ಶಿವಮೊಗ್ಗದ ವರವಲೆಯ ಊರಗಡೂರು ಸಮೀಪದ ಪುಟ್ಟಪ್ಪ ಕ್ಯಾಂಪ್ನಲ್ಲಿನ ಇಪ್ಪತ್ತು ಬಡ ಕುಟುಂಬಗಳಿಗೆ ಶ್ರೀ ಲಕ್ಷ್ಮೀ ಸೇವಾ ಟ್ರಸ್ಟ್ ಹಾಗೂ ರಾಗಣ್ಣ ಅಭಿಮಾನಿಗಳ ಸಂಘದ ಮುಖಂಡ ಹರೀಶ್ ನಾಯಕ್ ಅವರು ಶೌಚಾಲಯ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಹಾಗೆಯೇ ಹೊಸಹಳ್ಳಿ ತಾಂಡಾದಲ್ಲಿ ಹಾಗೂ ಸೂಳೇಬೈಲು ಬಡಾವಣೆಯಲ್ಲಿ ಬಡ ವಸತಿ ರೈತರಿಗೆ ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಮುಖಂಡ ಹರೀಶ್ ಅವರ ಸಮಾಜಮುಖಿ ಕಾರ್ಯವು ನಾಗರಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ ಈ ನಡುವೆ ಸದರಿ ಶೌಚಾಲಯ ಹಾಗೂ ಮನೆಗಳ ಉದ್ಘಾಟನೆಯನ್ನು ಅಕ್ಟೋಬರ್ ಹದಿಮೂರರಂದು ಲೋಕಸಭಾ ಸದಸ್ಯ ಬಿ ವೈ ರಾಘವೇಂದ್ರ ಅವರು ನೆರವೇರಿಸಿದ್ದಾರೆ ದೊಡ್ಡ ಅಧಿಕಾರಿ ಅನ್ನೋದು ಈಗ ಕಾರಣ ಇಲ್ಲೇ ನಿಲ್ಸ್ಬೇಕು ಏನ್ ಮಾತಾಡ್ಬೇಕು ಏನು ನೋಡ್ತಿದ್ದಿಲ್ಲ ನಮ್ಗೆ ಎಷ್ಟು ಅನುಕೂಲ ಮಾಡಿದೆ ಅಂದ್ರೆ ಇವತ್ತು ಏನೋ ಎತ್ತಿ ನಮ್ಮ ಕರ್ನಾಟಕ ಕೇಳಕ್ ಕೊಂತಲ್ಲ ಕರ್ಸಿದ್ರಲ್ಲ ನಮ್ಗೆ ಅಂತ ಜನ ಸಿಕ್ಕಿರಲ್ಲ ಅಂತ ತುಂಬಾ ಆಸೆ ಅಂದ್ರೆ ಅಷ್ಟೇ ಬೆಳಗಿಂದ ಊಟ ನಾವು ಊಟ ಉಂದಿದ್ದಂಗ ಆದಷ್ಟು ಬೇಗ ಅವರು ನಿಮಗೆ ಏನಾದರೂ ಅನುಕೂಲ ಮಾಡೇ ಮಾಡ್ಕೊಡ್ತಾರೆ ನಾವು ಫಾಲೋಪಲ್ಲಿ ಇರ್ತೀವಿ ಸಂಗೀತಗಳು ಆವಾಗ ಗಮನ ಮಾಡ್ತಾರೆ ಈಗ ನಿಲ್ಲಬಾರ್ದು ಇನ್ನು ಮುಂದೆ ನಿಮ್ಮ ಮನೇಲೂ ಆಗಬೇಕು ಎಲ್ಲ ಥರ ಮೂಲಭೂತ ಸೌಕರ್ಯಗಳು ನಿಮಗೆ ಎಲ್ಲರಿಗೂ ಏನು ಸಿಗ್ತಾ ಇದೆಯೋ ಅದೇ ರೀತಿ ನಿಮಗೆ ಅಟ್ಲೀಸ್ಟ್ ಏ ಸಿಕ್ಕ ಏನಿಲ್ಲ ಸಿಗಲೇಬೇಕು ಅಲ್ಲೂವರೆಗೂ ನಾವು ಇನ್ನು ಮುಂದೆ ಇನ್ನೇನು ಆಗುತ್ತೋ ಎಷ್ಟು ದೊಡ್ಡ ಮಟ್ಟಕ್ಕಾಗುತ್ತೋ ಅಷ್ಟು ಕಡೆ ನಾವು ಕರ್ಕೊಂಡು ಹೋಗ್ತೀವಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಕೂಡ ಮಾಡ್ತೀವಿ

ಪುಟ್ಟಪ್ಪ ಕ್ಯಾಂಪ್ ಅಂಬೇಡ್ಕರ್ ನಗರ ಮತ್ತಿಂಗೇಮ್ ಬೀದಿ ಅಂತ ಈಗ ನಮ್ಮ ಬೀದಿ ಹೆಸರು ಇಲ್ಲಿ ಅಣ್ಣಾರು ಹರೀಶ್ ಅಣ್ಣ ಅಂತಂದೇಳಿ ಇಲ್ಲಿ ಪಕ್ಕದ ನಮ್ಮ ಇದು ಇದು ಒಂದು ಕೇರೆಗೆ ಒಂದ್ ಮನೆಗೆ ಬಿದ್ದೋಗಿತ್ತು ಅಲ್ಲಿಗೆ ಕೊಟ್ಟಕ್ಕೆ ಅಣ್ಣಗೆ ಬಂದಿದ್ರು ಆಮೇಲೆ ನಾವು ಹೋಗಿ ಒಂದು ಆರು ಎರಡು ಜನ ಹೆಂಗಸರು ಹೋಗಿ ಅಣ್ಣನ ಮರ್ಯಬಿದ್ವಿ ಅಣ್ಣ ನಮ್ಗೆ ಏನಿಲ್ಲಣ್ಣ ಹಿಂಗೈತೆ ನಮ್ಮ ಪರಿಸ್ಥಿತಿ ಹಿಂಗೆ ಆಗಿತ್ತು ನೋಡೋಣ ಅಂತಂದು ಹೇಳಿದಾಗ ಬಂದರು ಅವ್ರು ಬಂದು ನೋಡಿ ನಮ್ಮ ಪರಿಸ್ಥಿತಿ ನೋಡಿ ಅಯ್ಯೋ ಹೆಣ್ಮಕ್ಳಿಗೆ ಇಷ್ಟು ಈ ಕಾಲದಾಗ ಇಷ್ಟು ಅಂದ್ರೆ ಐತಲ್ಲ ಅಂತ ನಮಗೆ ಒಂದು ಇಪ್ಪತ್ತು ಬ ಶೌಚಾಲಯ ಕಟ್ಟಿಸ್ಕೊಟ್ಟಾರೆ ಅವರಿಂದ ನಮಗೆ ತುಂಬ ಹೆಲ್ಪ್ ಅಂದ್ರೆ ತುಂಬ ಹೆಲ್ಪ್ ಆಗಿತ್ತು ಯಾವತ್ತು ನೂರು ವರ್ಷ ಆಯಾಸ ಕೊಡಲಿ ನಮ್ಮ ಆಯಾಸನಲ್ಲ ಆ ಮಗುಗೆ ಕೊಡಲಿ ಇನ್ನೂ ಚೆನ್ನಾಗಿಡ್ಲಿದ್ದೇವರು ನಮ್ಮಂಥ ಬಡವ್ರಿಗೆ ಇನ್ನೂ ಸಹಾಯ ಮಾಡೋ ಅಂತ ಬುದ್ಧಿ ಕೊಡ್ಲಿ ನಮ್ಗೆ ಇಷ್ಟೆಲ್ಲ ಅವರಿಂದ ನಾವು ಸ್ವಲ್ಪ ನೆಮ್ಮದಿ ಬಾತ್ರೂಮ್ ಒಂದು ಆದ್ವಲ್ಲ ನಮ್ಗೆ ಸ್ವರ್ಗ ಸಿಕ್ಕಂಗಾಗಿತ್ತಪ್ಪ ಆಗಿದ್ದಪ್ಪ ನಮಗೆ ಸ್ವರ್ಗನೇ ಸಿಕ್ಕಂಗೆ ನಮಗೊಂದು ದೇವ್ರು ನಮ್ಮ ಮನೆ ದೇವ್ರು ಅಂತ ಹೇಳ್ಬೇಕು ನಾವು ಮುಂದಿನ ಮಾತಿನಾಗ ಇನ್ನು ಹೇಳೋದ್ರ ಇದೇ ಇಲ್ಲ ನಾವು ಎದ್ದು ಬಿದ್ದು ಆ ಸ್ವಾಮಿ ಕೈ ಮುಗಿದ್ರು ನಮಗೆ ತಪ್ಪಿಲ್ಲ ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ ಒಂದು ಮನೆ ಬಿದ್ದಿತ್ತು ಇಲ್ಲಿ ಅಣ್ಣ ಹರೀಶ್ ಅಣ್ಣ ಅನ್ನೋರು ಬಂದಿದ್ರು ಅವ್ರ ಮನೆ ತುಂಬಾ ಬಡವರು ಅವರು ನಮ್ಮಂಗೆ ಚೆನ್ನಾಗಿ ಮನೆ ಕಟ್ಕೊಟ್ಟಿದ್ದಾರೆ ಅವ್ರಿಗೆ ಅವ್ರಿಗೆ ಯಾರು ಇಲ್ಲ ನಾವು ಹಿಂಗೆ ನಮ್ಮ ನಮಗೊಬ್ರು ಪರಿಚಯ ಆಗಿ ಪುಟ್ನಂಜ ಅನ್ನೋರು ಅಣ್ಣನಿಗೆ ಕಾಂಟಾಕ್ಟ್ ಆಗಿ ಇಲ್ಲಿ ಕರ್ಕೊ ಬಂದ್ರು ನಮಗೆ ಎಲ್ಲರಿಗೂ ಪರದಾಟ ನೋಡಿ ನಾವು ಬಯಲು ಕಡೆಗೆ ಹೋಗೋದು ನೋಡಿ ಅಣ್ಣ ನಿತ್ತಿ ಈ ತರ ಎಲ್ಲ ಪರಿಸ್ಥಿತಿ ಹಿಂಗೈತಿ ಅಂತ ಮನೆಗೆ ಒಬ್ಬೊಬ್ರಿಗೆ ಒಂದೊಂದು ಬಾತ್ರೂಮ್ ಅಂತ ಇಪ್ಪತ್ತು ಬಾತ್ರೂಮ್ ಕಟ್ಸ್ಕೊಟ್ಟಿದ್ದಾರೆ ತುಂಬಾ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ ದೇವ್ರು ಚೆನ್ನಾಗಿಡ್ಬೇಕು ಆದ್ರೂ ನಮಗೆ ಈಗಿನದ್ರಾಗ ಯಾರು ನಮ್ಮನ್ನ ಬಂದಿಲ್ಲ ನೋಡಿಲ್ಲ ಯಾರು ಇಲ್ಲ ಆದ್ರೂ ಅಣ್ಣ ದೇವ್ರ ತರ ಬಂದು ಮನೆ ದೇವ್ರ್ ಕಾಯ್ತಾ ಇತ್ತು ತುಂಬಾ ಒಳ್ಳೇದಾಗ್ಲಿ ಅವ್ರಿಮ್ ತುಂಬಾ ಒಳ್ಳೆ ಅನುಕೂಲ ಆಯ್ತು ಶೌಶಾಲ ಇಲ್ಲ ಅಂದ್ರೆ ಎಷ್ಟು ವನವಾಸ ಪಡ್ತಿದ್ದೀವಿ ಬೀದಿ ಬೀದಿಲಿ ಕೂರ್ತಾ ಇದ್ದೀವಿ ಎಷ್ಟು ಸಮಸ್ಯೆ ಅನ್ಬಸ್ತಿದಿವಿ ಅಂದ್ರೆ ಊಟ ಮಾಡಿದ್ದು ಯಾರ ಹನ್ನೆರಡು ಗಂಟೆ ಒಂದ್ ಗಂಟೆ ತನಕ ಕಾಯ್ಬೇಕು ಇವೆಲ್ಲ ಟ್ರಾಫಿಕ್ ಜಾಮ್ ಇದೆ ಹೋಗ್ಬೇಕು ಅಲ್ಲಿ ತನಕ ಹೋಗಂಗಿಲ್ಲ ನಾವು ಯಾರು ಗಾಡಿಗಳು ಬಂದ್ರೆ ಹೇಳ್ಬೇಕು ಮತ್ತೆ ಗಾಡಿ ಹೋದ್ಮೇಲೆ ಕೂರ್ಬೇಕು ಅಣ್ಣ ನಮ್ ಕಷ್ಟ ಅರ್ಥ ಮಾಡ್ಕೊಂಡು ಎಲ್ಲರಿಗೂ ಒಂದೊಂದು ಬಾತ್ರೂಮ್ ಕಂಡಿ ದೇವ್ರ ತರ ಚೆನ್ನಾಗಿ ಮಾಡಿದೆ ದೇವ್ರ ನೂರು ವರ್ಷ ಚೆನ್ನಾಗಿಡ್ಲಿ ದುರ್ಗಮ್ಮ ಅಂತ ಎಲ್ಲರಿಗೂ ನಮಸ್ತೆ ಸೊ ಸುಳೆಬೇಲು ಪುಟ್ಟಪ್ಪನ ಕ್ಯಾಂಪ್ ಹತ್ರ ಅಂಬೇಡ್ಕರ್ ನಗರ ಅಂತ ಇದು ಸೊ ಇಲ್ಲಿ ಶೌಚಾಲಯಗಳು ಇರಲಿಲ್ಲ ಶೌಚಾಲಯಗಳು ಒಂದು ಒಂದು ಇಪ್ಪತ್ತು ಮನೆ ಇದೆ ಇಪ್ಪತ್ತು ಮನೆಗೂ ಒಂದು ಶೌಚಾಲಯ ಇರಲಿಲ್ಲ ಇಲ್ಲಿನ ಜನಗಳು ನಮ್ಮ ಗಮನಕ್ಕೆ ಬಂದಾಗ ಇಲ್ಲಿ ಬಂದು ನೋಡಿದಾಗ ಶೌಚಾಲಯಗಳು ಇರಲಿಲ್ಲ ಹೆಣ್ಮಕ್ಳು ತುಂಬ ತೊಂದರೆ ಆಗ್ತಾಯಿತ್ತು ಸೊ ಆ ತೊಂದರೆ ಎಲ್ಲ ನಾವು ನೋಡಿಕೊಂಡು ನಮ್ಮನೆ ಹೆಣ್ಮಕ್ಳು ಅಂದ್ಕೊಂಡು ಅವ್ರಿಗೆ ಏನಾದರೂ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಆಸಕ್ತಿಯಿಂದ ಇಲ್ಲಿ ಮನೆ ಮನೆಗೂ ಒಂದು ಶೌಚಾಲಯ ಕಟ್ಟಿದ್ದೀವಿ ಇದಕ್ಕೆ ರಾಗಣ್ಣನ ಅನುಗ್ರಹವೂ ಇದೆ ಸೊ ರಾಗಣ್ಣನ ಅಭಿಮಾನಿಗಳಾಗಿ ಈ ಮನೆ ಮನೆಗೂ ಶೌಚಾಲಯ ಕಟ್ಟಿದ್ದೀವಿ ಹಾಗೆ ಮುಂದಿನ ದಿವಸದಲ್ಲಿ ಅಧಿಕಾರಿಗಳು ಬಂದು ದಯವಿಟ್ಟು ಇವರಿಗೆ ಮೂಲಭೂತ ಸೌಕರ್ಯಗಳಿಲ್ಲ ದಯವಿಟ್ಟು ಇಲ್ಲಿ ಬಂದು ನೋಡಿ ಮನೆಗಳು ತುಂಬ ಬಿದ್ದೋಗಿದ್ದಾವೆ ಮಳೆ ಬಂದರೆ ಮಲ್ಗೋಕ್ಕಾಗಲ್ಲ ಮಕ್ಕಳಿಗೆ ಹೋದ ಕರೆಂಟ್ ವ್ಯವಸ್ಥೆ ಸರಿಯಾಗಿಲ್ಲ ಇಲ್ಲಿ ಒಂದು ಮನೆಯೂ ಸರಿ ಇಲ್ಲ ದಯವಿಟ್ಟು ಅಧಿಕಾರಿಗಳು ಆದಷ್ಟು ಬೇಗ ಬಂದು ಇಲ್ಲಿ ದಯವಿಟ್ಟು ಇವರಿಗೆ ಏನಾದರೂ ಒಂದು ಪರಿಹಾರ ಕೊಡಬೇಕು ಸೊ ಇವತ್ತು ಇಪ್ಪತ್ತು ಶೌಚಾಲಯ ಕೊಟ್ಟು ಇವತ್ತು ಉದ್ಘಾಟನೆ ಮಾಡಿದ್ದೀವಿ ರಾಘನವ್ರು ಬಂದು ಇದಕ್ಕೆ ಉದ್ಘಾಟನೆ ಚಾಲನೆ ಕೊಟ್ಟಿದ್ದಾರೆ ಸೊ ಮುಂದಿನ ದಿವಸದಲ್ಲಿ ಇನ್ನಷ್ಟು ಭರವಸೆ ಕೊಟ್ಟಿದ್ದಾರೆ ಏನಾರು ಮತ್ತೆ ಇನ್ನೂ ದೊಡ್ಡ ಮಟ್ಟಕ್ಕೆ ಏನಾರು ಮಾಡ್ಕೊಡ್ತೀವಿ ಅಂತ ಹೇಳಿ ಖಂಡಿತ ಮಾಡಿಕೊಡ್ತಾರೆ ಸೊ ಅದೇ ರೀತಿ ನಾವು ಕೂಡ ಇವರಿಗೆ ಇಪ್ಪತ್ತು ಶೌಚಾಲಯ ಕಟ್ಸ್ಕೊಟ್ಟಿದ್ವಿ ವೈಯಕ್ತಿಕವಾಗಿ ಸೊ ಇವರ ಪ್ರೀತಿಯಿಂದ ನಾವು ಇನ್ನಷ್ಟು ಉತ್ಸಾಹವಾಗಿ ಮತ್ತೆ ಮುಂದಿನ ದಿವಸಲ್ಲಿ ಇನ್ನಷ್ಟು ಕೆಲಸ ಕಾರ್ಯಗಳು ಜಾಸ್ತಿ ಮಾಡ್ತೀವಿ ಇವರ ಪ್ರೀತಿ ಸದಾ ಜಾಸ್ತಿ ಕೊಟ್ಟಿದ್ದಾರೆ ಇನ್ನಷ್ಟು ಈ ಪ್ರೀತಿಯನ್ನು ಇಟ್ಕೊಂಡು ಇನ್ನೂ ಮುಂದೆ ಇನ್ನೂ ಎಷ್ಟಾಗತ್ತೋ ಅಷ್ಟು ಇನ್ನು ಸಾಕಷ್ಟು ಜನಗಳಿಗೆ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಇನ್ನೂ ಅನುಕೂಲಗಳು ಮಾಡ್ತೀವಿ ಸಹಾಯಗಳು ಮಾಡ್ತೀವಿ ಹಾಗೆ ಮುಂದಿನ ದಿವಸದಲ್ಲಿ ಅಧಿಕಾರಿಗಳು ದಯವಿಟ್ಟು ಇದರ ಕಡೆ ಗಮನ ಹರಿಸ್ಬೇಕು ದಯವಿಟ್ಟು ಆದಷ್ಟು ಬೇಗ ಇವರಿಗೆ ಮನೆ ಎಲ್ಲರೂ ಸಿಗೋ ಹಾಗೆ ಒಂದು ಆಸರೆ ಇವ್ರು ಕೇಳ್ತಾ ಇರೋದು ಒಂದೇ ಒಂದು ಮನೆ ಇರೋದಕ್ಕೆ ಒಂದು ಮನೆ ಕೇಳ್ತಿದ್ದಾರೆ ದಯವಿಟ್ಟು ಇದನ್ನು ಇದ್ರ ಕಡೆ ಗಮನ ಹರಿಸ್ಬೇಕು ದಯವಿಟ್ಟು ಬ ಆದಷ್ಟು ಬೇಗ ಇವರಿಗೆ ನೆಲೆ ಕಾಣಿಸ್ಕೊಡ್ಬೇಕು ಅಂತ ನಾನು ಇದ್ದೀನಿ ಕೇಳ್ಕೊಡ್ತಾಯಿದ್ದೀನಿ ನನ್ನ ಕನಸಿಗೆ ಬಂದ್ಬಿಟ್ಟು ಹರೀಶ್ ನಾಯ್ಕ ಅಂತ ನಾನು ಸಂತರ ಅಷ್ಟರಲ್ಲಿ ಇದ್ದಾನೆ ಸೋಷಿಯಲ್ ಸರ್ವಿಸ್ ಮಾಡಿಕೊಂಡು ಇದೇ ರೀತಿ ಜನರು ಸೇವೆ ಮಾಡ್ತಾ ಇದ್ದೀವಿ ನಮ್ಮ ಗಮನಕ್ಕೆ ಬಂದಾಗ ಇದೇ ರೀತಿ ಖಂಡಿತ ಮಾಡಿಕೊಟ್ಟಿರ್ತೀವಿ ಹಾಗೆ ಇಲ್ಲೂ ಪಕ್ಕದಲ್ಲಿ ಇಲ್ಲೊಂದು ಮನೆಯೂ ಕೂಡ ಮಾಡಿಕೊಟ್ಟಿದ್ದೀವಿ ಇದೇ ಮಳೆಗಾಲದಲ್ಲಿ ಒಂದು ಮನೆ ಬಿದ್ದೋಗಿತ್ತು ಅಲ್ಲೂ ಕೂಡ ಮನೆ ನಿರ್ಮಾಣ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ ಹಾಗೆ ಗಾಜನೂರು ಹೊಸಹಳ್ಳಿಯಲ್ಲೂ ಕೂಡ ಇದೇ ಮಳೆಯಲ್ಲಿ ಮನೆ ವಾಸವಾಗ್ತಿರೋದು ಒಂದು ಮನೆಯೂ ಬಿದ್ದೋಗಿತ್ತು ಅಲ್ಲೂ ಕೂಡ ಮಾಡಿದ್ದೀವಿ ಆ ಮನೆಯೂ ಕೂಡ ಇವತ್ತು ಚಾಲನೆ ಕೊಟ್ಟಿದ್ರೆ ರಾಘಣ್ಣನವರು ಸೊ ಇನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದೀವಿ ಇದೇ ಇದೇ ರೀತಿ ಜನರು ಸಹಕಾರ ಇರಲಿ ಮುಂದಿನ ದಿವಸದಲ್ಲಿ ಇನ್ನಷ್ಟು ಕೆಲಸಗಳು ಮಾಡ್ತೀವಿ ಇನ್ನಷ್ಟು ಸಹಾಯಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಮ್ಮ ಹುಡುಗರು ಅಂದರೆ ನನ್ನ ಟೀಮು ಇಟ್ಕೊಂಡು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ನಿಮ್ಮ ಆಶೀರ್ವಾದದಲ್ಲಿ ಎಲ್ಲರಿಗೂ ಒಳ್ಳೆಯದೇ